ಹಾಂ
ಮಿಂಗಲ್ ಆಗಿತ್ತು ಸರ್. ಯಾವ ಥರ ನೋವು ಅವ್ರ ಮನಸ್ಸಲ್ಲಿಲ್ಲ, ನೆನ್ನೆನೂ ಇಲ್ಲ, ನಗ್ನಗ್ತಾನೆ ಕರ್ತವ್ಯ ಮಾಡಿದ್ರು.
ಹಾಂ ಹಾಂ.
ಸಾಯಂಕಾಲ ಆರಾಮಾಗಿ 4:30ಗೆ ಬಂದರು.
ನಿಮ್ಮ ಹೆಸರು?
Sir BM Somesh ಅಂತ.
ಚೆನ್ನಾಗಿದ್ರು ನಮ್ಮ ಜೊತೆಯಲ್ಲಿ.
ಹಾಂ
ನಾಳೆ ಎಷ್ಟೊತ್ತು ಬರೋ ಹೋಗೋ ಎಲ್ಲ ಬರೋಣ ಅಂತ ಹೇಳ್ಕೊಂಡು ಇದ್ರು ಸರ್.
ಎಷ್ಟೊತ್ತು ಬರೋಣ, ಎಷ್ಟೊತ್ತು ಕಾರ್ಯಕ್ರಮ
ಹಾಂ
ಚೆನ್ನಾಗಿದ್ರು.
ಮುಗಿಸೋಣ, ಮಕ್ಕಳಲ್ಲಿ
ಹಿಂಗಾಗೋಗ್ತದೆ ಅಂತ ಯಾರಿಗೂ ಗೊತ್ತಿಲ್ಲ ಸರ್.
ಹಾಂ. ಎಷ್ಟು ವರ್ಷಗಳಿಂದ ಇದ್ದೀರಮ್ಮ ನೀವು?
ನಾನು 3 ವರ್ಷದಿಂದ ಇದ್ದೀನಿ ಸರ್.
ಹೆಂಗಿದ್ದೀರಿ ಮೇಡಮು?
ಚೆನ್ನಾಗಿದ್ರು ಸರ್ ನಮ್ಮ ಜೊತೆಯಲ್ಲಿ ಮಾಡ್ತಾನೆ.
ಹ್ಞೂ
ನಮ್ಮ ಮಕ್ಕಳು ಅಂದರೆ ಅವ್ರು ಜಾಸ್ತಿ ಇಷ್ಟನೂ.
ಹ್ಞೂ
ಮಕ್ಕಳ ಜೊತೆ ಇದ್ರು ಚೆನ್ನಾಗಿ ಅವರು ಅವ್ರ ಸ್ವಂತ ಮಕ್ಳಂಗೆ ಇದ್ರು ಸರ್.
ಹ್ಞೂ ಹ್ಞೂ.
ಅವ್ರು ಬರ್ತಾಯಿದ್ರೆ ಅವ್ರ ಜೊತೇಲಿ ಹಂಗೆ ಇದ್ರು ಸರ್.
ಹಾಂ.
ಹಿಂಗೆ ಆಗ್ತದೆ ಅಂತ ಯಾರಿಗೂ ಗೊತ್ತಾಗಲ್ಲ ಸರ್.
ಈ ಥರ ಆಗಿರೋದಕ್ಕೆ ಏನು ಅನ್ಸುತ್ತಮ್ಮ?
ಜಾಸ್ತಿ ನೋವಾಗ್ತಾಯಿದೆ ಸರ್.
ಜಾಸ್ತಿ ದುಃಖ ಆಗ್ತಾಯಿದೆ ಸರ್. ಇಂಥ ಟೀಚರ್ ನಮ್ಮ ಇದಕ್ಕೆ ಬರ್ತಾರೆ ಇಲ್ಲ ಅನಿಸ್ಬಿಟ್ಟಿದೆ.
ಹಾಂ.
ಮಾತಾಡೋಣ.
ಹೇಳಿ ಹೇಳಿ ಹೇಳಿ, ಪರವಾಗಿಲ್ಲ ಹೇಳಿ, ಹಂಗೆ ಹಂಗೆ ಹೇಳಿ.
ಮಾತಾಡಿ
ನಿಮ್ದು ಯಾವ ಊರು? ಅದೇ ಊರೇಟ?
ತಂಗಿ ತಂಗಿ ಅಂದ್ಕೊಂಡು ನಮ್ಮ
ನಿಮ್ಮನ್ನು?
ಹೌದು ಸರ್.
ಜೊತೆಯಲ್ಲೇ ಇದ್ದರೆ ಸರ್.
ಹಾಂ, ಹೇಳಮ್ಮ.
ನಿಮ್ಮೂರು ಅದೇ ಊರೇನ?
ನೀನು ಮಾತಾಡು. ಹ್ಞೂ
ಹ್ಞೂ.
ಹ್ಞೂ, ಅದೇ ಸರ್.
ಸರ್. ನಿಮ್ಮ
ತೆಲುಗು ತುಂಬ ಚೆನ್ನಾಗಿ ಪಾಠ ಟೈಮ್ ಬರ್ತಾಯಿದ್ರು.
ತೆಲುಗುಲೇನ ಮಾತಾಡು, ನೀನು ಮಾತಾಡು.
ಟೈಮ್ ಕ್ಲಾಸಲ್ಲಿ ಎಲ್ಲ ಮಕ್ಕಳಿಗೆ ತುಂಬ ಚೆನ್ನಾಗಿ ಇಂಗ್ಲೀಷ್ ಟೀಚರಾಗಿ ಅನ್ಸ್ಕೊಬಿಟ್ರು ಸರ್.
ಅಕ್ಕ
ಪ್ರತಿ ಬೇರೆ ಕಡೆ ಮಕ್ಕಳಿಗೂ ಅವಕಾಶ ಇಲ್ದಿರ ಇಂಗ್ಲೀಷ್ ಚೆನ್ನಾಗಿ ಕೋರ್ಸ್ ಕೊಡ್ತಾರಂತ ಬೇರೆ ಕಾರ್ಮೆಂಟ್ ಮಕ್ಕಳು ಬಂದಲ್ಲೇ ಅಡ್ಮಿಷನ್ ಮಾಡಿಸ್ತಾ ಇದ್ರು.
ಈ ಥರ ಆಗಬಾರ್ದಾಗಿತ್ತಲ್ಲ.
ಹ್ಞೂ ಸರ್.
ಹೌದು ಸರ್,
ಚೆನ್ನಾಗಿರ್ತಾಯಿದ್ರು ಸರ್ ಜೊತೆನೂ.
ಹಾಂ
ತುಂಬ ಚೆನ್ನಾಗಿ ನಡ್ಸ್ಕೊತಾ ಇದ್ರು ಸರ್. ಪ್ರತಿಯೊಂದರಲ್ಲಿ ಯಾವುದ್ರಲ್ಲೂ ಕಡಿಮೆ ಇಲ್ಲ.
ಹಾಂ.
ಬೇರೆ ಕ್ಯಾಸ್ಟ್ ಫೀಲಿಂಗ್ ಅಂತೂ ಊರುವಿಲ್ಲ ಅವ್ರ ಹತ್ರ. ತುಂಬ ಚೆನ್ನಾಗಿ ಎಲ್ಲದರಲ್ಲಿ ಅಕ್ಕ ತಂಗಿಯರು ಅಣ್ಣ ತಮ್ಮಂದ್ರ ಥರ ಹೋಗ್ಬೇಕು ಅಂತ ಅವ್ರ ಉದ್ದೇಶ ಇತ್ತು.
ಹ್ಞೂ
ಚೆನ್ನಾಗಿದ್ರು ಸರ್, ಏನೂ ಪ್ರಾಬ್ಲಮ್ ಇಲ್ಲ ಸರ್ ನಮ್ಮ ಮುಡಿನೂರು ಸ್ಕೂಲಲ್ಲಿ.
ಹ್ಞೂ. ಯಾವ ಥರ ಕಷ್ಟಗಳು ಏನಾದರೂ ಹೇಳ್ಕೊಂಡಿದ್ದಾರೆ ನಿಮ್ಮ ಹತ್ರ?
ಇಲ್ಲ ಸರ್, ಅವರಮ್ಮ ಸತ್ತೋದಾಗ ಸ್ವಲ್ಪ ನೋವಲ್ಲಿ ಸ್ವಲ್ಪ ಬಾಧೆ ಬಿದ್ದರು.
ಹಾಂ
ಮತ್ತು ಅದ್ರ ಬಗ್ಗೆ ಸ್ವಲ್ಪ ಅವಾಗವಾಗ ನಮ್ಮ ಅಡುಗೆಯವ್ರ ಹತ್ರ ಹಂಚ್ಕೊತಾ ಇದ್ರು.
ಹಾಂ
ತಾಯಿ ನೋವು ಹೆಂಗಿರತ್ತಂತ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತಾ ಇದ್ರು.
ಹಾಂ.
ಅಷ್ಟು ಬಿಟ್ಟು ಬೇರೆ ಏನೂ ಹೇಳ್ತಾ ಇಲ್ಲ. ಮನೆ ಬಗ್ಗೆ ಏನಿದ್ರು ಸ್ಕೂಲ್ ಮಕ್ಳ ಬಗ್ಗೆ, ನಮ್ಮ ಬಗ್ಗೆ ಹೆಂಗಿರ್ಬೇಕು, ಹೆಂಗಾಗಬೇಕು, ಮಕ್ಕಳು ನೀವು ಓದಿ ಏನು ಆಗ್ತೀರಾ, ಈ ಥರ ಪೇರೆಂಟ್ಸ್ ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಇಲ್ಲಿ ಸೇರಿಸ್ತಾ ಇದ್ದಾರೆ, ಅವ್ರಿಗೆ ಯಾವ ಥರ ನೀವು ಇದು ಮಾಡ್ತೀರಾ ಅಂತ ಅವ್ರಿಗೂ ಮಕ್ಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ರು ಅವರು.
ಹ್ಞೂ
ಈ ಥರ ನೀವು ಓದಿ ನಿಂತ್ಕೋಬೇಕು ನಿಮ್ಮ ಕಾಲ ಮೇಲೆ ನೀವೇ, ತಂದೆ ತಾಯಿನ ಸ್ವಲ್ಪ ಗೌರವದಿಂದ ಮಾತಾಡಬೇಕು, ಅಕ್ಕ ತಂಗಿಯರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಎಲ್ಲ ಇಂಗ್ಲೀಷಲ್ಲೇ ಹೇಳ್ತಾ ಇದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರ ಮಕ್ಕಳಿಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ನಮ್ಮ 4 ಮಕ್ಕಳು ಅದೇ ಸ್ಕೂಲಲ್ಲಿ ಓದಿರೋದು.
ಹ್ಞೂ.
ಆಗಬಾರ್ದು.
ನನ್ನ ಹೆಸರು ಅಂಜನ್ ಅಂತ. ನಾನು ಮುಡಿನೂರು ಶಾಲೆಯಲ್ಲಿ GPT ಆಗಿ ವರ್ಕ್ ಮಾಡ್ತಾ ಇರೋದು.
ಹಾಂ.
ಮೇಡಮ್ ನೆನ್ನೆ ಎಲ್ಲ ಚೆನ್ನಾಗೇ ಇದ್ದರು, ನಗ್ನಗ್ಕೊಂಡು ಯಾವತ್ತು ಹೇಗಿರ್ತಾರೋ ಹಾಗೆ ಲವಲವಿಕೆಯಿಂದಲೇ ಇದ್ದರು. ಎಲ್ಲ ಇವತ್ತು ಇಂಡಿಪೆಂಡೆನ್ಸ್ ಡೇ ಇದ್ದಿದ್ದರಿಂದ ನೆನ್ನೆ ಎಲ್ಲ ಪ್ರೋಗ್ರಾಮ್ಸು ಎಲ್ಲ ರೆಡಿ ಮಾಡಿಸ್ತಾಯಿದ್ರು. ರಂಗೋಲಿ ಹಾಕ್ಸೋದು ಮತ್ತು ತೋರಣ ಕಟ್ಟಿಸೋದು ಎಲ್ಲ ಮಾಡಿಸಿದ್ವಿ. ಎಲ್ಲ ಚೆನ್ನಾಗೇ ಇದ್ದರು. ಹೋಗೋವಾಗ ಹುಡುಗರಿಗೆಲ್ಲ ಹಾಯ್ ಬಾಯ್ ಹೇಳ್ಕೊಂಡು ವಿಶ್ ಮಾಡಿಬಿಟ್ಟು, ತುಂಬ ಚೆನ್ನಾಗಿ ಹಾಕಿದ್ರು ರಂಗೋಲಿ ಎಲ್ಲ ಸಾರಿಸ್ಬಿಟ್ಟು ವೆರಿ ಗುಡ್ ಅಂತೆಲ್ಲ ಹೇಳ್ಬಿಟ್ಟು ಮತ್ತೆ ಹೋದರು. ಮತ್ತು ಸಾಯಂಕಾಲ ನೋಡಿದ್ರೆ ಈ ರೀತಿ ಆಗಿರೋದು ತುಂಬ ನೋವಾಗುತ್ತೆ. ನಾನು ಕಳೆದ ನವೆಂಬರಿಂದ ಈ ಶಾಲೆಯಲ್ಲಿ ವರ್ಕ್ ಮಾಡ್ತಾಯಿರೋದು ಅಪಾಯಿಂಟಾಗಿ.
ಹ್ಞೂ.
ನಮಗೇನೇ ಡೌಟ್ ಬಂದರೂ ಸಹ ಒಂದು ರೆಕಾರ್ಡ್ ಹೇಗೆ ಬರೆಯೋದು, ಇದು ಯಾವ ಥರ ಮೇಡಮ್ ಅಂದ್ರೂ ಎಲ್ಲ ನೀಟಾಗಿ ಹೇಳ್ಕೊಡೋರು.
ಹ್ಞೂ.
ಅವ್ರ ಹ್ಯಾಂಡ್ ರೈಟಿಂಗು ಎಷ್ಟು ಚೆನ್ನಾಗಿದೆ ಅಂದರೆ ಒಂದು 90% ಹುಡುಗರು ಅದನ್ನೇ ಫಾಲೋ ಮಾಡ್ತಾರೆ. ಅಷ್ಟು ನೀಟಾಗಿ ಅವರು. ನಂದು ಫಸ್ಟು 4 ಲೈನ್ಸ್ ನೋಡಿಬಿಟ್ಟು ಅವ್ರು ಬರೆದಿರೋದು ನೋಡಿಬಿಟ್ಟು ಏನು ಪ್ರೈವೇಟ್ಗಿಂತ ಚೆನ್ನಾಗಿ ಬರೀತಾರೆ, ಅಷ್ಟು ಚೆನ್ನಾಗಿ ಬರೀತಾರೆ. ನನಗೆ ನಂಬೋಕ್ಕಾಗಲ್ಲ, ನಾವೆಲ್ಲ ಗೌರ್ಮೆಂಟಲ್ಲೇ ಓದಿರೋದು. ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಪಾಠ, ಅಷ್ಟು ಕೋಆರ್ಡಿನೇಷನ್ ಇತ್ತು, ಎಲ್ಲರ ಜೊತೆ ಚೆನ್ನಾಗೇ ಇದ್ದರು ಮೇಡಮು. ಈ ರೀತಿ ಆಗಿರೋದು ತುಂಬ ದುಃಖ ಆಗ್ತಾಯಿದೆ.
ಸರ್, ನಿಮ್ಮ ಹೆಸರು?
ಸರ್ ಅಂಜನ್.
ಹಾಂ.